ಅಮ್ಮ,
ಎಲ್ಲಿಗೆ ಹೋಗ್ತಿದೀಯಾ?
ಅಂಗಡಿಗೆ ಹೋಗ್ಬೇಕಲ್ಲಮ್ಮ.
ಅಲ್ಲ ಕಣೆ, ಇವತ್ತು.
ಅಮ್ಮ, ನನಗೂ ಅರ್ಥ ಆಗುತ್ತೆ, ಆದರೆ ದೊಡ್ಡೋರು ಅಂತ ನೀವೆಲ್ಲ ಇದ್ದೀರಲ್ಲ ಬಿಡಿ, ನಾನು ಹೋಗ್ಲೇಬೇಕಮ್ಮ.
ಅದು ಗೊತ್ತು ಕಣೆ, ಇವತ್ತು ದೇವಕಿ ತಮ್ಮಂದು ತಿಥಿ ನಡೀತಿದೆ ತಾನೆ, ಒಂದಿನ ರಜಾ ಹಾಕಿದ್ರೆ ಆಗ್ತಿತ್ತಪ್ಪ.
ಅಮ್ಮ, ನಿಮಗೆ ಗೊತ್ತಿದೆ ಅಲ್ವಾ, ಸಂಕ್ರಾಂತಿ ಹಬ್ಬ ಹತ್ರ ಬರ್ತದೆ. ಇಂಥ ಟೈಮಲ್ಲಿ ನಾನೇನಾದರೂ ಅಂಗಡಿ ಬಾಗಿಲು ಮುಚ್ಚಿಬಿಟ್ರೆ ಕಸ್ಟಮರ್ಸ್ ಎಲ್ಲ ಕೈ ಬಿಟ್ಟು ಹೋಗ್ಬಿಡ್ತಾರಮ್ಮ. ಅದೆಲ್ಲ ಸುಮ್ಮನೆ ರಿಸ್ಕು. ಅದು ಅಲ್ಲದೆ ಮಕ್ಕಳೇ ಚಿಕ್ಕಮ್ಮ ಅನ್ಕೊಂಡ್ರೆ ಆಗಲ್ಲ. ನಾನಿಲ್ಲಿದ್ರೆ ಸುಮ್ಮನೆ ಅವ್ರ ಮನ್ಸಿಗೂ ಕಿರಿಕಿರಿ, ನನ್ನ ಮೇಲೆ ಸುಮ್ಮನಾದರೂ ರೇಗಾಡ್ತಾರೆ. ಅದಕ್ಕೆ ಅದೆಲ್ಲ ಬೇಡಮ್ಮ, ನಾನು ಹೋಗ್ತೀನಿ.
ಅಮ್ಮ, ಅಕ್ಕ ಹೇಳ್ತೀರಾ ಸರಿ ಇದೆ, ಅವಳು ಅಂಗಡಿಗೆ ಹೋಗ್ಲಿ.
ಏಯ್ ಪ್ರಾಣಿ, ನಾಲ್ಗೆ ಉದ್ದ ಮಾಡಬೇಡ ಕಣ. ನಿಮ್ಮಕ್ಕ ಬೈಕ್ ಕೊಡಿಸ್ತೀನಿ ಅಂದ ತಕ್ಷಣ ಅವಳ ಪರ ಮಾತಾಡ್ತಿದ್ಯಾ?
ಹಾಗಲ್ಲ ಅಮ್ಮ, ಅದು ನೋಡು, ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ ನನಗೆ. ಹಲೋ
ಮೇಡಮ್, ಟೈಮ್ ಆಯಿತು, ಇನ್ನೂ ಅಂಗಡಿಗೆ ಬಂದಿಲ್ವಾ?
ಅದು ಹೊರಟೆ ನಾನು, ಇನ್ನೇನು ಗಾಡಿ ಸ್ಟಾರ್ಟ್ ಮಾಡಬೇಕು ಅಷ್ಟರಲ್ಲಿ ನೀವು ಫೋನ್ ಮಾಡಿದ್ರೆ ಅಷ್ಟೆ.
ಅಂಗಡಿ ಓಪನ್ ಮಾಡಿದಾಗಿಂದ ಐದಾರು ಕಸ್ಟಮರು ಕಾಲ್ ಮಾಡಿದರು ಮೇಡಮ್.
ಇವಾಗ ಹೊರಟೆ, 15 ನಿಮಿಷ ಅಲ್ಲಿರ್ತೀನಿ ನಾನು. ಹಾಂ, ನೋಡಿದ್ರಾ, ಇದು ವಿಷಯ, ನಾನು ಹೋಗಲೇಬೇಕು, ಬರ್ತೀನಿ ಆಯಿತಾ?
ಹೇ ಕರ್ಮದವಳೆ, ಎಂತ ನಿನ್ ಸಮಸ್ಯೆ? ಯಾಕೆ ಆಗ್ಲಿಂದ ವಟ ವಟ ಅಂತ ಮಾತಾಡ್ತಿದ್ಯಾ? ಇಲ್ಲಿ ಪೂಜೆ ಮಾಡೋದು ಕಾಣೋದಿಲ್ವ ನಿಂಗೆ?
ಅದು ಚಿಕ್ಕಮ್ಮ, ಅಂಗಡಿಯಿಂದ ಕಾಲ್ ಬಂದಿತ್ತು, ಕಸ್ಟಮರ್ಸು.
ಒಂದು ದಿನ ರಜೆ ಹಾಕಿದ್ರೆ ಎಂತಾಗ್ತಿತ್ತು ನಿಂಗೆ?
ಅದು ಚಿಕ್ಕಮ್ಮ,
ಭಾರಿ ದೊಡ್ಡ ಶಾಪಿಂಗ್ ಮಾಲ್ ನೋಡು ನಿಂದು. ಒಂದು ದಿನ ಅಂಗಡಿ ತೆರೆದಿಲ್ಲ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ನಷ್ಟ ಆಗ್ತದಾ? ಪೂಜೆ ಮುಗಿಯೋ ತನಕ ಇಲ್ಲೇ ನಿಂತ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನನ್ನ ಇನ್ನೊಂದು ಮುಖ ನೋಡ್ಬೇಕಾಗ್ತದ ನೀನು.
ನೋಡಿ ಅಮ್ಮ, ಹುಡುಗ ಇಷ್ಟಪಟ್ಟಿರೋ ವಸ್ತು ಯಾವುದಾದ್ರೂ ಇದ್ದರೆ ಅದನ್ನು ಇಲ್ಲಿಟ್ಟು ಪೂಜೆ ಮಾಡಿದರೆ ಸ್ವರ್ಗದಲ್ಲಿರುವ ನಿಮ್ಮ ತಮ್ಮನ ಆತ್ಮಕ್ಕೆ ಶಾಂತಿ ಸಿಗುತ್ತೆ.
ಇದೇ ಪುರೋಹಿತ್ರೆ. ಐಚು, ರೂಮ್ನಲ್ಲಿ ಟೇಬಲ್ ಮೇಲೆ ಒಂದು ಕವರ್ ಇಟ್ಟಿದ್ದೇನೆ, ಅದನ್ನು ತಗೊಂಡ್ ಬಾ.
ಆಯ್ತಮ್ಮ.
ಅಮ್ಮ, ನನಗೆ ಫೋನ್ ಮೇಲೆ ಫೋನ್ ಬರ್ತಿದೆ ಅಮ್ಮ. ಕಸ್ಟಮರ್ಸ್ ವೇಟ್ ಮಾಡ್ತಿರ್ತಾರೆ, ನಾನು ಹೊರಡ್ತೀನಿ.
ಇನ್ನೇನ್ ಪೂಜೆ ಮುಗಿತಾ ಬಂತು, ಮಂಗಳಾರತಿ ತಗೊಂಡು ಹೋಗುವೆ ಅಂತೆ.
ಓ, ಇಲ್ಲಿ ನಡೀತಿರೋದೆಂತ? ನೀನ್ ಆಗ್ಲಿಂದ ಹೋಗ್ತೇನೆ ಹೋಗ್ತೇನೆ ಅಂತ ಹೇಳ್ತಿರೋದೆಂತ? ಯಾಕೆ ಅಪಶಕುನ ನುಡಿತಿದ್ಯಾ?
ಚಿಕ್ಕಮ್ಮ, ಅದು ಕಸ್ಟಮರ್ ಇಂಪಾರ್ಟೆಂಟ್ ಕಾಲ್ ಇತ್ತು.
ಕಸ್ಟಮರ್ ಎಂತ? ನೀನ್ ಬಾರಿ ದೊಡ್ಡ ಬಿಸ್ನೆಸ್ ಮಾಡ್ತಿದ್ಯಾ? ನೀನ್ ಹೋದ್ ಕೂಡ್ಲೆ ಅಲ್ಲಿ ಜನರ ಕ್ಯೂವೇ ನಿಂತಿರುತ್ತೆ ನೋಡು. ಏನು ಬಾರಿ ಬಾರಿ ಲಕ್ಷ ಲಕ್ಷ ದುಡಿಯೋ ತರ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಇವತ್ತು ನಡೀತಿರೋದು ನನ್ನ ತಮ್ಮಂದೇ ಶ್ರಾದ್ದ. ಆದ್ರೆ ಇನ್ನೂ ಬಾಳಿ ಬದುಕಬೇಕಾದ ನನ್ನ ತಮ್ಮ ನೇಣಾಕೊಂಡು ಯಾಕೆ ಸತ್ತ ಅಂತ ಎಂತಾದ್ರು ಗೊತ್ತುಂಟಾ ನಿಂಗೆ? ಗೊತ್ತುಂಟಾ? ನಿನ್ನ ಸಲುವಾಗಿ. ಹೀಗಿರುವಾಗ ನೀನು ಕಾರ್ಯಕ್ರಮದಲ್ಲಿ ಇಲ್ದೆ ಅರ್ಧಕ್ಕೆ ಹೋದ್ರೆ ನನ್ನ ತಮ್ಮನ ಆತ್ಮಕ್ಕೆ ಶಾಂತಿ ಸಿಗ್ತದಾ? ಸಿಗ್ತದಾ? ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ತರ ಹೋಗ್ತೇನೆ ಹೋಗ್ತೇನೆ ಅಂತ ಹೇಳಿದ್ರೆ ನಾನು ಬಿಟ್ಬಿಡ್ತೀನ? ಬಿಡ್ತೇನೆ ನಾನು?
ಚಿಕ್ಕಮ್ಮ, ಏನು ಹೇಳ್ತಿದ್ದೀರ ನೀವು? ಅಲ್ಲ, ಅವ್ರ ಸಾವಿಗೆ ನಾನೇನಕ್ಕೆ ಕಾರಣ ಆಗ್ತೀನಿ?
ನೀನು ಕಾರಣ ಅಲ್ಲ ಅಂತ ಹೇಳಿದ್ರೆ ಇನ್ಯಾರು? ನಿನ್ನ ಅಪ್ಪನ ಕಾರಣ ಇದಕ್ಕೆ?
ದೇವಕಿ, ನಾಲ್ಗೆ ಮೇಲೆ ಸ್ವಲ್ಪ ಹಿಡ್ತಾ ಇಟ್ಕೊಂಡ್ ಮಾತಾಡು. ವಾಸು ನೇಣು ಹಾಕೊಂಡ್ ಸಾಯೋದಕ್ಕೂ ನನ್ ಮಗಳಿಗೆ ಏನ್ ಸಂಬಂಧ? ನನ್ ಸಾವಿಗೆ ವೇದನೆ ಕಾರಣ ಅಂತ ಲೆಟ್ರ್ ಬರ್ದಿಟ್ಟು ನೇಣು ಹಾಕೊಂಡಿದ್ದಾನಾ?
ಓ, ನನ್ನ ತಮ್ಮ ನೇಣಾಕೊಂಡು ಸಾಯುವಾಗ ಯಾವ ಡೆತ್ ನೋಟ್ ಬರ್ದಿಲ್ಲ. ಆದ್ರೆ ಗಟ್ಟಿಯಾಗಿ ಕೈಯಲ್ಲಿ ಒಂದು ಫೋಟೋ ಇಟ್ಕೊಂಡು ಸತ್ತಿದ್ದಾನೆ. ಆ ಫೋಟೋ ಯಾರ್ದು ಅಂತ ಗೊತ್ತುಂಟಾ ನಿಂಗೆ? ಗೊತ್ತುಂಟಾ?
ಆಯ್ತಾ? ಎಲ್ಲ ನೋಡಿ ಆಯ್ತಾ? ಈಗೆಂತ ಹೇಳ್ತೀಯ? ಹ? ಬಾರಿ ಮಾತಾಡ್ತಿದ್ದೆ, ಈಗೆಂತ ಹೇಳ್ತೀಯ? ಮಾತಾಡು.
ಚಿಕ್ಕಮ್ಮ, ನಾನು ಸತ್ಯವಾಗ್ಲೂ ಹೇಳ್ತೀನಿ, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ.
ಅದನ್ನ ನೀನಲ್ಲ ಹೇಳ್ಬೇಕಾಗಿರೋದು. ಎಷ್ಟು ಪ್ರೀತಿಯಿಂದ ಸಾಕಿದ್ದೆ ನನ್ನ ತಮ್ಮನ. ಅವನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಪ್ರೀತಿ ತೋರಿಸಿ ಮೋಸ ಮಾಡಿದ್ಯಾರು? ನೀನೇ, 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 ನೀನೇ. ಬೈ, ಕೂರು ಕೂರ ಮಾಡಿ. ಇವಳ ಫೋಟೋ ಇಲ್ಲಿ ಇಡ್ತೇನೆ, ಇವಳಿಗೂ ಸೇರಿ ಶ್ರಾದ್ದ ಮಾಡಿ.
ಚಿಕ್ಕಮ್ಮ, ನಾನು ಸತ್ಯವಾಗ್ಲೂ ಹೇಳ್ತೀನಿ ಚಿಕ್ಕಮ್ಮ, ಅವ್ರ ಸಾವಿಗೂ ನನಗೂ ಯಾವ ಸಂಬಂಧನೂ ಇಲ್ಲ.
ಈ ನಾಟಕನೆಲ್ಲ ನಿನ್ನ ಅಪ್ಪ ಇದ್ದಾನಲ್ಲ, ಅವನ ಹತ್ರ ಇಟ್ಕೊ, ನನ್ನ ಹತ್ರ ಇದೆಲ್ಲ ನಡೆಯೋದಿಲ್ಲ ಆಯ್ತಾ?
ಹೋಗು.
ಅವನು ಹೀಗ್ ಮಾಡಿದ್ನಾ? ಏನೇ ವೇದ ಇದು? ನೀನ್ ನೋಡಿದ್ರೆ ಅವ್ನ್ ಕೆಟ್ಟೋನ್ ಇರ್ಬೋದು, ನೀಚ ಅಲ್ಲ ಅಂತೀಯ. ಅವನು ಹೀಗ್ ಮಾಡ್ಬೋದಾ?
ಅಮ್ಮ, ವಿಕ್ರಮ್ ಏನಕ್ಕೆ ಹೀಗೆ ಮಾಡ್ದ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ನೋಡ್ಕೊಳ್ತೀನಿ.
ವೇದ ಅವರೇ, ಈ ರೌಡಿಗಳ ಕೆಲಸನೇ ಇದು. ಒಳ್ಳೆಯವರಿಗೆ ನೆಮ್ಮದಿಯಾಗಿರೋದಕ್ಕೇನೆ ಬಿಡಲ್ಲ. ಒಟ್ಟಿನಲ್ಲಿ ನೀವು ನೆಮ್ಮದಿಯಾಗಿರ್ಬಾರ್ದಂತ ಈ ರೀತಿ ಮಾಡ್ತಾ ಇದ್ದಾನೆ.
ನಮಗೂ ಅದೇ ಚಿಂತೆ. ಅವನು ಒಳ್ಳೆಯವನೋ ಕೆಟ್ಟವನೋ, ಒಟ್ನಲ್ಲಿ ನಮ್ ವೇದ ಸಾವಾಸಕ್ಕೆ ಬರ್ದೇ ಇದ್ರೆ ಸಾಕು.
ಅಮ್ಮ ಪ್ಲೀಸ್ ಟೆನ್ಷನ್ ಮಾಡ್ಕೋಬೇಡಿ. ಅಲ್ಲ, ನಾನು ಹೇಳ್ತಿದ್ದೀನಲ್ಲ ನಾನು ನೋಡ್ಕೊಳ್ತೀನಿ ಅಂತ. ಅದು ಅಲ್ಲದೆ ನಾನು ಅವನ ಜೊತೆ ಹಾಗೆಲ್ಲ ಜಗಳ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ನಮ್ಮ ಅಂಗಡಿನ ಪರ್ಚೇಸ್ ಮಾಡಿರೋದೇ ಅವನು.
ಪರ್ಚೇಸ್ ಮಾಡಿದ್ರೆ ತಿಂಗಳಿಗೆ ಬಂದು ಬಾಡಿಗೆ ತಗೊಂಡೋಗ್ಬೇಕು.
ಕರೆಕ್ಟ್ ನೀವು ಹೇಳೋದು. ಈ ಥರ ಒಬ್ರನ್ನ ಟಾರ್ಗೆಟ್ ಮಾಡೋದು ತಪ್ಪಲ್ವಾ?
ವೇದ, ಅವನು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಾಗ ನೀನ್ ಸರಿಯಾಗಿ ಓದಿ ಸೈನ್ ಮಾಡಿದೆ ಅಲ್ವಾ?
ಓದಕ್ ಬಿಟ್ಟಿದ್ರೆ ತಾನೆ. ವೇದ ಅವ್ರನ್ನ ಹೇಗೋ ಮರಳು ಮಾಡಿ ಸೈನ್ ಹಾಕ್ಸ್ಕೊಂಡಿದ್ದಾನೆ. ವೇದ ಅವರೇ, I am very sorry. ಈ ವಿಷಯದಲ್ಲಿ ನಾನು ನಿಮಗೆ ಹೆಲ್ಪ್ ಮಾಡೋದಕ್ಕೆ ಆಗಲಿಲ್ಲ. ಅಮ್ಮ, ನಾನು ಬರ್ತೇನೆ.
ಅಲ್ಲ ಕಣೆ, ಅವನ ಅಂಗಡಿಲಿ ಕೆಲಸದಲ್ಲಿದ್ದಾಗ್ಲೇ ಏನೇನೋ ಅವಾಂತರ ಮಾಡ್ದ. ಇನ್ ಪಾರ್ಟ್ನರ್ ಆಗ್ತಾನಂದ್ರೆ ಏನ್ ಮಾಡ್ತಾನೋ.
ಅಮ್ಮ ಪ್ಲೀಸ್ ಮಾ, ಎಷ್ಟು ಟೆನ್ಷನ್ ಮಾಡ್ಕೊಳ್ತೀರ ನೀವು? ನಾನು ಹೇಳ್ತಿದ್ದೀನಿ ತಾನೇ ನೋಡ್ಕೋತೀನಿ ಅಂತ. Smile please.
ಹೋಗ.
ಸ್ಮೈಲ್.
ಅಯ್ಯೋ ಅಮ್ಮ, ಹೇಳಿಲ್ವಾ ಅಕ್ಕ ನೋಡ್ಕೋತಾಳೆ ಅಂತ? ನೀನ್ ಯಾಕೆ ಚಿಂತೆ ಮಾಡ್ತೀಯಾ?
ಚೈತು ಅಣ್ಣ, ನೀವು ಮಾಡ್ತಿರೋದು ಒಂಚೂರು ಸರಿ ಇಲ್ಲ.
ತಪ್ಪಾಯ್ತಾ? ಕೆಳಗಡೆ ಇರ್ಬೇಕಿತ್ತಾ?
ಏನ್ ಮಾತಾಡ್ತಿದ್ದೀರಣ್ಣ ನೀವು? ಒಂದೇ ಸಮ ಮನೆಗೆ ಬಂದು ಜೋರಾಗಿ ಜಗಳ ಆಡಿದ್ರು ಅಂತ.
ಓ, ಜಗಳಾಡ್ದೆ ಇನ್ನೇನ್ ಮಾಡ್ಬೇಕಿತ್ತು? ಮನೆಗೆ ಹೋಗಿ ಸನ್ಮಾನ ಮಾಡ್ಬೇಕಿತ್ತಾ?
ಅಲ್ಲ ಅಣ್ಣ, ಅವತ್ತು ಒಡವೆ ಬಿಡಿಸ್ಕೊಳ್ಳೋಕೆ ನಾನು ನಿಮ್ಮ ಅಂಗಡಿಗೆ ಬಂದಿದ್ದೆ ತಾನೆ. ನಿಮ್ಮ ಮತ್ತೆ ಶೆಟ್ರ ಮಧ್ಯೆ ಇರೋ ಜಗಳಕ್ಕೆ ಅವ್ರು ಬಂದು ಒಡವೆನೆಲ್ಲ ಎತ್ಕೊಂಡೋದ್ರು. ಆಮೇಲೆ ಏನೇನೋ ಕತೆಗೆ ಕೊನೆಗೆ ಒಡವೆ ಬಂದು ನನ್ನ ಕೈಗೆ ಸೇರ್ತು. ಇವಾಗ ಮತ್ತೆ ಬಂದು ನೀವು ಜಗಳ ಮಾಡ್ತೀರ ಅಂದ್ರೆ ಏನರ್ಥ?
ಹೇಗಾಯ್ತು ಏನಾಯ್ತು ನಂಗೆ ಗೊತ್ತಿಲ್ಲ. ನಿಮ್ಮೋಡೆ ನಿಮ್ಮ ಕೈ ಸೇರಿದೆ ತಾನೆ. ಈಗ ನನ್ನ ದುಡ್ಡು ನನ್ಗೆ ಯಾರು ಕೊಡ್ತಾರೆ?
ಅಲ್ಲ ಅಣ್ಣ, ನಿಮಗ್ ಸೇರ್ಬೇಕಾಗಿರೋ ಹಣನ ನಾನೇ ಕೊಡ್ತೀನಿ. ಆದ್ರೆ ಇವಾಗ್ಲೇ ಬೇಕು ಅಂತ ತಲೆ ಮೇಲೆ ಕುತ್ಕೊಂಡ್ರೆ ಹೆಂಗೆ?
ನೋಡಮ್ಮ, ನನಗೂ ಕಮಿಟ್ಮೆಂಟ್ ಇದೆ, ನಾನು ಬಿಸ್ನೆಸ್ ನಡೆಸಬೇಕು. 2 ತಿಂಗಳು ಬಡ್ಡಿ ಜೊತೆ ನನ್ನ ಹಣ ನನಗೆ ಇವಾಗಲೇ ಬೇಕು.
ನನ್ನ ಟೈಮ್ ಸರಿ ಇಲ್ಲ, ನಿಮ್ಮ ಜೊತೆ ವಾದ ಮಾಡಿನೂ ಪ್ರಯೋಜನ ಇಲ್ಲ. ನೋಡಿ ಅಣ್ಣ, ಮನೇಲಿದ್ದಿದ್ದ ಹಣ ಕಳ್ತನ ಆಗಿದೆ. ಅದಕ್ಕೆ ನಂಗೆ ಇವಾಗಲೇ ನಿಮಗೆ ಹಣ ಕೊಡೋಕ್ಕಾಗ್ತಿಲ್ಲ. ಸ್ವಲ್ಪ ಟೈಮ್ ಕೊಡಿ ಅಲ್ಲ.
ಆಗಲ್ಲಮ್ಮ, ಮೊದಲೇ ನಾನು ಸೋತೋಗ್ಬಿಟ್ಟಿದ್ದೀನಿ. ಇವತ್ತೇ ನನ್ನ ದುಡ್ಡು ಕ್ಲಿಯರ್ ಆಗಬೇಕು. ಮತ್ತೊಂದು ವಿಷಯ, ನಿನ್ನ ಮತ್ತು ಶೆಟ್ರ್ ನಡುವಿನ ಟ್ರೋಫಿ ವಿಷಯ ನನ್ಗೆ ಗೊತ್ತಿದೆ. ಅದೇನಾದರೂ ಲೀಕ್ ಆಗಿ ಶೆಟ್ರು ಗೊತ್ತಾದರೆ ಅವ್ರು ನಿನ್ನ ಮೇಲೆ ಉರ್ಕೊಳ್ತಾರೆ, ನೆನ್ಪಿರ್ಲಿ.
ಕೃಷ್ಣ, ಮೊದಲೇ ತೊಂದ್ರೆಲಿದ್ದೀನಿ, ಊರ್ ಬೇರೆ ಹೇಳ್ತಿದ್ದಾರೆ. ಇವಾಗ ನಾನೇನೋ ಮಾಡಕ್ ಹೋಗಿ ಅದು ಶೆಟ್ರಿಗೆ ಗೊತ್ತಾಗಿ ಮತ್ತೆ ಒಂದು ದೊಡ್ಡ ಅವಾಂತರ ಆದ್ರೆ ಏನಪ್ಪ ಮಾಡೋದು?
Neenadhena Neenadhena ನಿನ್ನೊಂದಿಗೆ ಈ ಜೀವನ.